ಇಪ್ಪತ್ತೆಂಟನೇ ತಾರೀಕಿಗೆ ಶಿರ್ಲಾಲು ಗ್ರಾಮದಲ್ಲಿ ಒಬ್ಬ ಜಯಶ್ರೀ ಎಂಬುವರ ಮಹಿಳೆಯರ ಶೆಡ್ಡಿಗೆ ಮೂರು ಜನ ಬಂದು ತಲ್ವಾರ್ ತೋರಿಸಿ ಮೂರು ದನವನ್ನು ಕರ್ಕೊಂಡು ಹೋಗಿದ್ದಾರೆ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ. ಅದನ್ನು ಅಜೆಕಾರ್ ಪಿ ಎಸ್ ಅಲ್ಲಿ C R number twenty nine bar two thousand twenty five ತಕ್ಕದಾಗಿರುವಂತಹ sections ಅಲ್ಲಿ ನಾವು ಕೇಸ್ ಬುಕ್ ಮಾಡಿದ್ದೀವಿ. ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜಪ್ಪ ಹಾಗೂ ಅಜೆಕಾರ್ ಪಿ ಎಸ್ ಐ ಮಹೇಶ್ ಅವರ ನೇತೃತ್ವದಲ್ಲಿ ಎರಡು ತಂಡ ಸೆಪರೇಟ್ಲಿ ಫಾರ್ಮ್ ಮಾಡಿ ಕೂಡಲೇ ಅದನ್ನು ಪತ್ತೆ ಮಾಡುವಂತಹ ಪ್ರಯತ್ನ ಮಾಡಿದ್ವಿ. ಯಾಕಂದ್ರೆ ಇದಕ್ಕೆ ಮುಂಚೆ ಆಗ ಅದೇ ಏರಿಯಾದಲ್ಲಿ ಆಗಿ ಒಂದೆರಡು ಘಟನೆಗಳು ಪತ್ತೆ ಆಗಲಿಲ್ಲ ಅಂತ ಒಂದು ಕಂಪ್ಲೇಂಟ್ ಸಹ ಬಂದಿದೆ. ಮತ್ತೆ ಪೊಲೀಸರು ಅದನ್ನು ಸೀರಿಯಸ್ಲಿ ತಗೊಳ್ತಾ ಇಲ್ಲ ಅಂತ ಒಂದು ವಿಚಾರ ಆಗ ಡಿಸ್ಕಷನ್ ಆಗಿದೆ. ಹಾಗಾಗಿ ಅತ್ಯಂತ ಸೀರಿಯಸ್ಲಿ ತಗೊಂಡು ನಾವು ಆ ಪ್ರಕರಣದಲ್ಲಿ ಮೂರು ಜನ ಆರೋಪಿಗಳನ್ನು ಆಲ್ರೆಡಿ ವಶಕ್ಕೆ ತಗೊಂಡಿದ್ದೀವಿ. ಒಬ್ರು ಮೊಹಮ್ಮದ್ ಯೂನಿಸ್ ಅವರು ಕಾರ್ಕಳ ನಲ್ಲೂರು ಗ್ರಾಮದವರು, ಕಾರ್ಕಳ ತಾಲೂಕು. ಮೊಹಮ್ಮದ್ ನಾಸಿರ್ ಅವರು ಮೂಡುಬಿದಿರೆ ತಾಲೂಕಿನವರು, ಮೊಹಮ್ಮದ್ ಇಕ್ಬಾಲ್ ಅವರು ಮೂಡುಬಿದಿರೆ ತಾಲೂಕಿನವರು. ಇವರು ಮೂರು ಜನ ಸೇರ್ಕೊಂಡು ಗಾಡಿಗಳಲ್ಲಿ ಬಂದು ಒಂದು ಸ್ವಿಫ್ಟ್ ಗಾಡಿ ಮತ್ತೊಂದು ಮಹೀಂದ್ರ ಬೊಲೆರೋ ಗಾಡಿ, ಎರಡು ವೆಹಿಕಲ್ ನಾವು ಸೀಸ್ ಮಾಡಿದ್ದೀವಿ. ಮತ್ತೆ ಎದುರಿಸಲಿಕ್ಕೆ ಪ್ರಯೋಗ ಯೂಸ್ ಮಾಡಿರುವಂತ ತಲ್ವಾರ್ ಏನಿದೆ ಅದನ್ನು ನಾವು ಸೀಸ್ ಮಾಡಿದ್ದೀವಿ. ಅದಲ್ಲದೆ ಈಗ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಈಗ ಜುಡಿಷಿಯಲ್ ಕಸ್ಟಡಿ ಕಳಿಸ್ತೀವಿ. ಇವರದ್ದು ಕ್ರಿಮಿನಲ್ ಹಿನ್ನೆಲೆ ನೋಡಿದ್ರೆ ಮೊಹಮ್ಮದ್ ನಾಸರ್ ಮೇಲೆ ಮೂರು ಪ್ರಕರಣಗಳು ಮಂಗಳೂರು ಹಾಗೂ udupi ಜಿಲ್ಲೆಯಲ್ಲಿದೆ. ಮೊಹಮ್ಮದ್ ಇಕ್ಬಾಲ್ ಮೇಲೆ ಆ, ಮೂರು ಪ್ರಕರಣಗಳು ಆ, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ನಾಲ್ಕು ಪ್ರಕರಣ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ udupiಯಲ್ಲಿ ಇದೆ. ಮೊಹಮ್ಮದ್ ಯೂನಸ್ ಮೇಲೆ ಚಿಕ್ಕಮಗಳೂರು ಮತ್ತೆ udupi ಜಿಲ್ಲೆ ಎರಡು ಜಿಲ್ಲೆ ಸೇರಿ ಸುಮಾರು ಎಂಟು ಪ್ರಕರಣಗಳು ದಾಖಲಾಗಿದೆ. ಇದರಲ್ಲಿ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇದು ತಗೊಂಡು ಹೋಗಿರೋದು ಮೂಡುಬಿದ್ರಿಗೆ. ಅಲ್ಲಿ ಒಂದು ಮನೆಯಲ್ಲಿ ಇದನ್ನು ಕಸಾಯಿ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಸೊ ಹಾಗಾಗಿ ಮುಂದಿನ ಕ್ರಮವಾಗಿ ಆ ಮನೆಯನ್ನು ನಾವು ಅಟ್ಯಾಚ್ ಮಾಡಿ ಈ ಪ್ರಕರಣದಲ್ಲಿ ಪ್ರೊಸೀಜರ್ ಪ್ರಕಾರ ಸೀಸ್ ಮಾಡಿ ಸೀಲ್ ಮಾಡ್ತೀವಿ.